ಅಲ್ಲ, ಈ ಕೊಡ ಮರವ ಯಾಕೆ ಬರವಲ್ಲ? ಮೊದಲು ವಾರದಾಗ 2 ಸಲ ಅಡ್ಡಾಡ್ತಿದ್ದ, ಈಗ 15 ದಿನ ಆಯ್ತು ಒಟ್ಟ ಬಂದೇ ಇಲ್ಲವ. ಏನಾರು ಮಾಡ್ಬೇಕು? ಇದ್ದು ಮನ್ಯಾನ ಕೊಡ್ಗಳೆಲ್ಲ ಒಡ್ಕೊಂಡು ಹೋಗ್ಯಾವು. ಈಗ ತಗೋಬೇಕಂದ್ರ ಮನ್ಯಾಗ ಒಂದು ಕೊಡ ಇಲ್ಲ. ಯಾವಾಗ ಬರ್ತಾನೋ ಏನ್ ಮಾಡ್ತಾನೋ ನಮಗ ತಿಳಿಯವಲ್ದು ಹೋಗು. ಬಂದಾರ ಬರ್ಲಿ, ಈ ಸಲ ಒಮ್ಮೆ 7-8 ಕೊಡ ತಗೊಂಡ್ ಬಿಡ್ತೀನಿ. ಮುಂದ್ ಯಾವಾಗಾರ ಬರ್ಕೊಂತ ಹೋಗ್ಕೊಂತ ಇರ್ಲಿ ಅವ.
ಕೊಡಾರಿ ಕೊಡಾ, ಪ್ಲಾಸ್ಟಿಕ್ ಲೈಲನ್ ಕೊಡಾ.
ಹೆಂಗವ ಕೊಡ?
ಕೊಡ ನೋಡ್ರಿ, ಒಂದ್ ತಗೊಂಡ್ರ 50 ರೂಪಾಯಿ, ಜೋಡಿಲೆ ತಗೊಂಡ್ರ 90 ರೂಪಾಯಿ, 10 ರೂಪಾಯಿ ಕಡಿಮೆ.
ಏವ ಬಾ ತುಟ್ಟದ ಏವ, ಬೇಡ ಹೋಗ್ ನಡಿ.
ಕೊಡಾರಿ ಕೊಡಾ, ಪ್ಲಾಸ್ಟಿಕ್ ಲೈಲನ್ ಕೊಡಾ.
ಏ ಪ್ಲಾಸ್ಟಿಕ್ ಲೈಲ್ಯಾಂಡ್ ಕೊಡಾರಿ, ಏ ಕೊಡಾರಿ ಕೊಡ, ಪ್ಲಾಸ್ಟಿಕ್ ಲೈಲ್ಯಾಂಡ್ ಕೊಡಾರಿ. ಅಯ್ಯವ್ರ ಕೊಡಬೇಕನ್ರಿ? ಮೂಕದಾಳ ಏನ್ ಮುದುಕಿದು? ಏನಂದ ಏವ ಬೈದ ಏನ್ ನನಗ? ಏ ಪ್ಲಾಸ್ಟಿಕ್ ಲೈಲ್ಯಾಂಡ್ ಕೊಡಾರಿ.
ಕೊಡಾರಿ ಕೊಡಾ, ಪ್ಲಾಸ್ಟಿಕ್ ಲೈನನ್ ಕೊಡಾ.
ಬೈ ಕೊಡ ಹೆಂಗ?
ಕೊಡಾರ್ಯಾ 50 ರೂಪಾಯಿಗೆ ಒಂದು, ಜೋಡಿಗೆ 90 ರೂಪಾಯಿ.
ಒಂದಕ್ಕ 50, ಜೋಡಿಗೆ 90 ಅಂದ್ರ ಇದು ಕೊಡ ಯಾಕೋ ಪೇಲ್ ಇದ್ದಂಗ ಕಾಣಿಸ್ತಾವ.
ಏ ಬಿಡು ಬಿಡೆ, ನೀ ಎಂದ್ ಕೊಡ ತಗೊಂಡಿದ್ದಿ? ಖರೇನೆ.
ಯಾ ನಮೂನಿ ಜಗ್ಗಿ ಹೋಗಿತಿ ಯವ್ವ, ಹೋಗ್ ಹೋಗ ಆ ಕಡೆ, ನಮ್ ಕೊಡ ಮಾರೋ ಭಾರಿ ಅದಾನ ಅಲ್ಲಿ.
ಕೊಡಾರಿ ಕೊಡ.
ಓ ಪ್ಲಾಸ್ಟಿಕ್ ಲೈಲ್ಯಾಂಡ್ ಕೊಡಾರಿ. ಆ ಈ ಕಡೆದೇನ್ ಸಪ್ಪ ಬರಾಕತೈತಿ? ನಾ ಮಾರೋ ಊರಾಗ ಮತ್ತೊಬ್ಬಾಕಿ ಯಾವಾಗ ಬಂದಾಳ ಹೋಮರ ಕೊಡ ಮಾರಕ್ಕೆ? ನಾವು ನನ್ ರಿಕಾರ್ಡ ಖರಾಬ್ ಮಾಡ್ತಾಳಕಿ. ಎಲ್ಲದಾಳಕಿ?
ಕೊಡಾರಿ ಕೊಡ.
ಓಯ್, ಎಲ್ಲಿ ಪ್ಲಾಸ್ಟಿಕ್ ಕೊಡ ತಂದಿ? ಇಲ್ಲಿ ಯಾರ್ ಬಾ ಅಂತ ಹೇಳ್ಯಾರ ನಿನಗಿಲ್ಲಿ?
ಯಾಕ ನಿಂದೇನ್ ತಿಂಡನ? ನಂದ್ ವ್ಯಾಪಾರ ಐತಿ, ನಾ ತಿರ್ಗಾಡಕ್ನೆ.
ನೀ ತಿಂಡಿ ಗಿಂಡಿ ಕೇಳ್ಬೇಡ, ಈ ಊರ್ ಟೆಂಡರ್ ತಗೊಂಡಿನ ನಾ ಕೊಡ ಮಾರೋದು.
ಖರೀದಿ ಹಾಕೊಂಡಿಯಾ? ನಿಂದು ವ್ಯಾಪಾರ ಐತಿ, ನಂದು ವ್ಯಾಪಾರ ಐತಿ. ನಿನ್ನಷ್ಟಕ್ ನೀ ಮಾರು, ನನ್ನಷ್ಟಕ್ ನಾ ಮಾರ್ತೀನಿ.
ನಿನ್ ವ್ಯಾಪಾರ ಇದ್ರ ಬ್ಯಾರೆ ಊರಾಗ ಹೋಗಿ ಮಾರ್ಕೊನಿ. ಈ ಊರಾಗ ಬೇಕಾದವ್ರ ಮನ್ಯಾಗ ನೋಡು, ನನ್ನ ಕಂಪ್ನಿ ಕೊಡ್ಗೊಳೆ ಅದಾವ ಇಲ್ಲಿ.
ಕೊಡ ಇದ್ರ ನೀನೇ ಮಾರ್ಬೇಕನ? ನಿಂದೆಟ್ ಹೋಕ ಹೋಕೋ, ನಂದೆಟ್ ಹೋಕ ಹೋಕೋ, ನಾ ಮಾರಾಕಿನೇ.
ಏ ನಿನ್ ಕೊಡ ಯಾರ್ ತಗೋತಾರ ಇಲ್ಲಿ? ನನ್ನ ಹಾದಿ ಕಾಯ್ಕೋತ ಕುಂದಿರ್ತಾರ. ಹೋಗ ಕಡೆ ಮುಂದ್ ಸಾರವಾಡ ಬಬ್ಲೇಶ್ವರ ಹೋಗ ಕಡೆ.
ಅಯ್ಯ ಚಂದ್ರಮ್ಮ, ನಿನ್ ನೋಡ್ ನಿನ್ನು ಕೊಡನೆ ತಗೋತಾರ. ಖರೇನೆ ಕೊಡಾರಿ ಕೊಡ.
ಏ ಎಲ್ಲಿ ಕರೆ ಸುಳ್ಳ? ಈ ಕಡೆ ಹೋಗ, ಇದು ನನ್ನ ಏರಿಯಾ ಐತೆ.
ಏ ನಾನ್ ಇಲ್ಲೇ ಹೋಗಾಕಿ.
ಕೊಡಾರಿ ಕೊಡ.
ಹೋಗ್ ಹೋಗ ಮಗಳ, ಈ ಏರಿಯಾದಾಗ ಹೋದ್ರ ನಿನ್ ಕೊಡ ಯಾರು ತಗೊಳಂಗಿಲ್ಲ. ಯಾಕಂದ್ರ ಕಂಟಿನ್ಯೂ ನಾ ಮಾರ್ದವದೀನಿ ಏರಿಯಾದಾಗ. ಹೋಗ, ನಾನು ನಿನ್ ಹಿಂದ ಬರ್ತೀನಿ, ಯಾರು ತಗೋತಾರ ನೋಡ್ತೀನಿ.
ಇವ ಯಾರ್ ನನ್ನ ತಾಕೀತ್ ಮಾಡಾಕ? ನಾ ಇಲ್ಲೇ ಕೊಡ ಮಾರ್ತೀನಿ ಖರೇನೆ.
ಏ ಕೊಡ ಮಾರೋರ ಬಂದ್ರ ಕಾಣುತ್ತ. ಚಲೋ ಆತಪ್ಪ ಯಪ್ಪ, ಕೊಡಗೋಳ ಇದ್ದಿದ್ದಿಲ್ಲ. ಅಲ್ಲಿ ಹೆಣ್ಮಗಳು ಹೊಂಟಾಳಲ್ಲ, ಕಾಯಂ ಬರವ ಇವತ್ತು ಬಂದಿಲ್ಲ. ನನಗನ್ಸು ಮಟ್ಟಿಗೆ ಬಹುಶಃ ಅವ ಬಂದಿಲ್ಲ, ಅವನ್ ಹೆಂಡತಿನ ಕಳಶಾನ ಕಾಣತ್ತ. ಬಾ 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 ಬಾ, ಏನದಾಳು ಮರ ಇಕ್ಕಿ. ಅಲ್ಲ, ಇಂಥವ್ನಿಗೆ ಇಂಥ ಹೆಂಡತಿ ಸಿಗ್ಬೇಕಾದ್ರೆ ಎಂತ ಪುಣ್ಯ ಮಾಡಿರ್ಬೇಕ ಆ ಮಗ. ಏ ಈಕಿನ ಭಾರಿ ಚಮ್ಮಕ್ಕ ಚಲ್ಲು ಅದಾಳ. ಬರ್ಲಿ ಬರ್ಲಿ, ಓ ಮೇರಿ ಚಮ್ಮಕ ಚಲ್ಲು, ಓ ಬಾಯಿ.
ಹಾ ಬಂದೆ ಬಂದೆ ರೀ.
ಬಾ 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 ಬಾ.
ಕೊಡಾರಿ ಕೊಡ, ಪ್ಲಾಸ್ಟಿಕ್ ಲೈನಿಂಗ್ ಕೊಡ.
ಏನ್ ರೇಟು
ಎದ್ರದು?
ಕೊಡದ್ದು?
ಕೊಡದ ದೊಡ್ಡ 50 ರೂಪಾಯಿ, ಅದೇ ಸಣ್ಣ 40 ರೂಪಾಯಿ.
ಹಾ ಹ್ಮ್ ಹ್ಮ್ ಹೌದಾ? ಸಣ್ಣನು ಅದಾವ ಅಂದಂಗ ಆತ್ ನಿನ್ನ ಹತ್ರ.
ಅದಾವಲ್ಲ, ಎಟ್ಟು ಕೊಡ್ಲಿ?
ನಾ ಏನೋ ಉಪಯೋಗಿಸಿದ್ರು ಸಣ್ಣನ ಉಪಯೋಗಿಸ್ತೀನಿ, ದೊಡ್ಡ ಕೈ ಬಿಟ್ಟಿನಿ ಈಗ.
ಎದಕ್ಕ?
ಒಂದು ಕಾಲದಾಗ ದೊಡ್ಡ ದೊಡ್ಡ ಎತ್ತಿ ಎತ್ತಿ ಬಿಟ್ಟು ಮಗ ನಾನು. ಈಗ ನೋಡಿ ಇಲ್ಲ, ಎತ್ತಕ್ ಆಗುದಿಲ್ಲ, ಅದಕ್ಕೆ ಸಣ್ಣದಕ್ಕ ಕೈ ಹಾಕೀನಿ.
ನಿನ್ ನೋಡಿದ್ರೇನೆ ಗೊತ್ತಾಗ್ತೈತಿ ನೀವು ದೊಡ್ಡ ನಿಗುದಿಲ್ಲತ್ತ, ಸಣ್ಣಕ್ಕೆ ಕೈ ಹಾಕ್ರಿ ಖರೇನೆ.
ಹ್ಞೂ, ಮತ್ತೆ ಸಣ್ಣ ಆದ್ರೂ ಸ್ವಸ್ಥ ಆಗ್ತದ, ದೊಡ್ಡ ಆದ್ರೂ ತುಟ್ಟಿ ಆಗ್ತದ, ಅದಕ್ಕೆ ಕೈ ಬಿಟ್ಟಿನ. ಕೊಡ ನೋಡಿದ್ರೆ ಭಾರಿ ಅದ, ಅವ್ರ ರೇಟ್ ಮಾತ್ರ ಬಹಳ ಕಡಿಮೆ ಮಾಡಿ ಅಲ್ಲ, ಯಾಕ ಹುಚ್ಚಿ? ದೀಡ್ ಶೇರ್ ಮಾಡ್ಬೇಕಾಗಿತ್ತು. ಒಂದ್ ಕಾಲದಾಗ 1000 ಕೊಟ್ಟು ಕೊಡ ತಗೊಂಡು ಮಗನ. ಅಯ್ಯೋ ಗನ ಉರ್ದಿನ ಕೊಡದ ಬಗ್ಗೆ ನೀನು ಗೊತ್ತಿಲ್ಲ. ಈಗ ಓಸು ಕೊಡ ತಗೊಂಡ್ರು ಒಬ್ಬವನ ತಗೊಂತಿನ್ನ, ಆದ್ರ ರೇಟ್ ಮಾತ್ರ ಜಮಾಯಿಸಿ ಕೊಡ್ಬೇಕು ನೋಡು. ಯಾಕೆ ಹೇಳು? ನನ್ನ ಮನ್ಯಾಗ ಕೊಡ ಇದ್ದು ಅಂದ್ರ ನೀರ್ ತುಂಬಿ ತುಂಬಿ ಇಡ್ತೀನಿ. ನೀವು ಅನ್ನು ಹಂಗ್ಯಾಕು ನೋಡಕತ್ತಿದಿ?
ನೀವು ಒಂದರೆ ತಗೋರಿ, ಎರಡ್ರೆ ತಗೋರಿ, ಒಟ್ಟುವರೆ ತಗೋರಿ, ರೇಟ್ ಮಾತ್ರ ಫಿಕ್ಸ್. ನಾ 1 ರೂಪಾಯಿ ಕಡಿಮೆ ಮಾಡಕ್ಕಲ್ಲ.
ಯಪ್ಪ, ಈ ಮನೆಯವ್ರು ಕಾಯಂ ನನ್ನ ಬಲಿ ಕೊಡ ತಗೋತಾರ. ಈಕಿ ಹೋಗಿ ಆ ಮನಿ ಮುಂದೆ ಕೂತಾಳ ಅಂದ್ರ ಈಕಿ ನನ್ನ ಬಾಯಾಗ ಮಣ್ಣೆ ಹಾಕ್ತಾಳ ಈಕಿ. ಏ ಸಾವ್ಕಾರ, ತಿಳಿತೈತಿ ಇಲ್ಲಿ ನಿನಗ? ಕಾಯಂ ನನ್ನ ಬಲಿ ಕೊಡ ತಗೊಳವ್ನಿ, ಇವತ್ ಅಕ್ಕಿ ಬಲಿ ವ್ಯವಹಾರ ಮಾಡಾಕತ್ತಿ ಎನ್ನಿ? ಏನ್ರಿ ಸಾವ್ಕಾರ ನೀವು? ನಾ ಎಟ್ ಗ್ಯಾರಂಟಿ ಮೇಲೆ ಕೊಡಾಕ ಕೊಟ್ಟೋಕನ್ ಗೊತ್ತೈತಿಲ್ರಿ ನಿಮಗ?
ಯಾವ ಲೇವ ಏ, ನಾ ಏನ್ ಬ್ಯಾರೆದವ್ರ ಹತ್ರ ತಗೊಳಕತ್ತೀನಿ ನಾನು?
ಹಾ,
ನೀನ್ ಹೆಂಡತಿ ಹತ್ರನ ತಗೊಳಕತ್ತೀನಿ.
ಏ ನಿಮ್ ಬಾಯ ಮಣ್ ಬೀಳಿ, ನಾ ಅವನ್ ಹ್ಯಾಂಟ್ ಅಲ್ಲ.
ಅಲ್ಲ ಅಂದ್ರ ನೀ
ಅಲ್ಲ ಅಲ್ರಿ, ನೀವು ತಪ್ಪು ತಿಳ್ಕೊಂಡ್ರಿ. ಆಕಿ ನನ್ ಹೆಂಡತಿ ಅಲ್ರಿ ಆಕಿ. ಆಕಿನೂ ನಮ್ ಪೈಕಿನೇ, ಬಹಳ ದೂರಿನ ಸಂಬಂಧಿಕ ಆಗ್ಬೇಕ್ರಿ. ಆದ್ರೆ ಈ ಊರಾಗ ನಾನೇ ಬರಬೇಡ ಅಂತ ಹೇಳಿ ಇಡ್ತಾನೆ ಜಗಾಡಿ ಬಂದೀವಿ ನಾವು. ಕಾಯಂ ನನ್ನ ಬಲಿ ಕೊಡಾ ತಗೊಳ್ಳೋರು ನೀವು. ಹೋಗಿ ಹೋಗಿ ಅಂತಕಿ ಬಲಿ ವ್ಯಾಪಾರ ಮಾಡಾಕತ್ತೀರಿ. ನಮ್ಮ ಲೈಲ್ಯಾಂಡ್ ಗ್ಯಾರಂಟಿ ಕೊಡಗೋಳ್ ನಮ್ಮ. ಆಕಿನೂ ಗ್ಯಾರಂಟಿ ಅದಾವ ನೋಡ್ರಿ. ನಾನು ಕೊಡದ ಮ್ಯಾಗ ಫೋನ್ ನಂಬರ್ ಸಹಿತ ಐತಿ. ಆಕಿ ಕೊಡದ ಮ್ಯಾಗ ನೋಡ್ರಿ ಏನ್ರಿ ಐತೇನ? ಏನ್ರಿ ನೀವು ಹಿರಿಯರಾಗಿ ತಿಳಿಯಂಗಿಲ್ಲ ನಿಮಗ?
ಏ ಗ್ಯಾರಂಟಿ ಕೊಡ್ದವನ ನನ್ ಕೊಡದ್ಮೇಲೆ ಬಡಗಿ ಇಟ್ಟಿ ತಗೋ ನಿನ್ ಕೊಡ, ನಡ ಆ ಕಡೆ.
ಮನುಷ್ಯ ಅದ ಏನದೀನಿ ತಕ್ಕೋ ಅಂದ್ರ ನಾನು ಬಡಗಿ ತಕ್ಕೋತಿದ್ನ್ಯಾ. ಹಿಂಗ್ ಬೀಸಿ ಹೋಗಿತಾರ ಬಡಗಿ? ಇರೋದ ಒಂದು ಬಡಿಗೆ ಅದ. ಕೊಡ ಹೊಡದ್ರ ಮತ್ ಬೇರೆ ಕೊಡ ತಗೋಬಹುದು ನಾವು. ಬಡಗಿ ತೊಳಕ್ ಆತೈತೇನ? ನೀನ ಒಯ್ದ.
ಏ ನಿಮ್ಮವ್ರ ಬೇರೆ ಬಡಗಿದ ಚಿಂತೆ ಅದಲ್ಲ ನಿಮಗ. ನಂದ ನನಗ ಚಿಂತೆ, ನಿಂದ ನಿನಗ ಚಿಂತೆ. ಇವೇ ಅವಲ್ಲ ಇವ ಸರ್ತಿಗೊಮ್ಮೆ ತಗೊಂತಿದ್ದೆ. ಈಗ ಏನಾತು ಬ್ಯಾಡ ಅಂದ್ರ ಸುಮ್ಮಿರು, ನನಗ ಕೊಡಬೇಕಾಗ್ಯದ, ನಾ ಕೊಡ ತಗೋಬೇಕಾಗ್ಯದ ಅರ್ಜೆಂಟು. ಬೈ ಕುಂತು ತೋರ್ಸಲ ಕೊಡಾನ.
ಬರ್ರಿ ಬರ್ರಿ ನೋಡ್ ಬರ್ರಿ, ಯಾವ್ ತೋತಿರಿ? ಇದು ಬೇಕಾ ಇದು ಬೇಕಾ?
ಏ ಏಯ್ ತೋರ್ಸ, ನಾನು ಕೊಡ ತೋರ್ಸ್ಲಕ್ ಕೂತೇನಿ. ಏನ್ರಿ ಸಾವ್ಕಾರ ನಿಮಗ್ರಿ ತಿಳಿತದಿಲ್ರಿ?
ಏನು
ಕಾಯಂ ನನ್ ಬಲಿ ಕೊಡ ತಗೊಳೋರ್ ನೀವು. ಇವತ್ತ ಆಕಿ ತೆಳಗ್ ಕೂತು ಕೊಡ ತೋರ್ಸ್ಲತ್ತಾಳ, ನಾನು ಆಕಿನ ಕೂಡ ವ್ಯವಹಾರ ಮಾಡ್ತೀರ ನೀವು?
ಹೌದು, ನಿನ್ ಕೊಡ ಬ್ಯಾಡ ಆಗ್ಯದ ನಮಗ.
ಯಾಕ್ರಿ ಏನಾಗೈತಿ?
ಯಾಕ್ರಿ ಅತ್ತಿ ಅಲ್ಲಲೇ, ಅವನ ನೀರ್ ತುಂಬಿಡ್ತೀನಿ, ಬೇರೆ ಪಾಚ್ಗಟ್ಟಂಗ ಆಗಕತ್ತದ ನಿನ್ ಕೊಡದ ನೀರು.
ತಪ್ಪು ನಮ್ಮದಲ್ರಿ ಅದು, ತಪ್ಪು ನಿಮ್ದದು.
ಹಾ, ಹೆಂಗ 8 ದಿನ ಇಡ್ತೀನ.
ಎಷ್ಟ್ ದಿನ ಇಡ್ತೀರಿ ನೀವು ಕೊಡ ತುಂಬಿ? ಏನ್ರಿ ಹಿರಿಯರದ್ರಿ ತಿಳಿಯಂಗಿಲ್ಲ ನಿಮ್ಗೆ? 8-8 ದಿವ್ಸ ನೀರ್ ತುಂಬಿಟ್ರೆ ಮತ್ತೆ ನೀರ್ ಎದಕ್ ಬರ್ತಾವ?
ಹಾ
ಸವಳು ಹಾಕಾವು.
ಆ
2 ದಿವ್ಸಗೊಮ್ಮೆ ನೀರ್ ಚೇಂಜ್ ಆಗ್ಬೇಕ್ರಿ.
ಏ
ಕೊಡದಾಗ 2 ದಿವ್ಸಗೊಮ್ಮೆ ಚೇಂಜ್ ಮಾಡಿದ್ರೆ ತೆಂಗಿನ ನೀರ್ ಕುಡ್ದಂಗ ಆಕೈತಿ ನಾನು ಕೊಡದ ನೀರ.
ನನಗ ಬ್ಯಾಡ ನಿನ್ ಕೊಡ, ಅಕ್ಕಿ ಕೊಡಬೇಕು. ಅಕ್ಕಿದ ಟೆಸ್ಟ್ ಮಾಡವ್ ನೀರು ತುಂಬಿನ.
ಆಯ್ತ್ ಹೇಳ್ರಿ, ಇನ್ ಕಾಯಂ ಅಕ್ಕಿ ಕಡೆನೆ ತಗೋರಿ ನೀವು.
ಅಲ್ಲಾರ ಕಾಯ ಮನಕೇನ್ ಬಿಡು ಅಲ್ಲೇ ಅಂದ್ರ.
ಏ ಹೊಕ್ಕದ್ ಬಿಡ್ರಿ. ನೀ ಇನ್ನೊಂದ್ಸಲ ಈ ಊರಾಗ ಕಾಣಸ್ ನಿಂದೈತ್ ಅವಾಗ ನಿನಗ.
ಅಯ್ಯಯ್ಯೋ, ಇವೇನ್ ಗುಂಡ ಅದಾನ ಏನ ನಿನ್ನ ಪಾಲಿಗೆ?
ಗುಂಡ ಅಲ್ರಿ,
ಹೋಗ ಚಂದ್ರಮ ಹೋಗು ಖರೇನೆ.
ಹಾ ಕರೇನೇನು ಸುಳ್ಳ ತೋರಿಸ್ತೇನೆ ನಿನಗ.
ಬಿಡು, ನೀ ಅವನ್ ಚಿಂತೆ ಮಾಡ್ಬೇಡ ಬಾ, ನೀನು ತಗೊಂಡು ಬಾ ಕೊಡಗೋಳ ಒಳಗ.
ಹಾ ವೈ, ಒಟ್ಟನೆ ತಗೋತಾನವ ವೈ.
ಹಾ ತಗೊಂತೇನು ಆಗ ಅಲೆ,
ಹಾ ಹೋಗ್ರಿ ಹೋಗ್ರಿ. ಆದ್ರ ನನ್ ಕೊಡದಂಗ ಕ್ವಾಲಿಟಿ ಈಕಿನ್ ಕೊಡ ಬರುದಿಲ್ಲ.
ಆಗ ಅಲೆ ನಿನ್ನುವ ಎಲ್ಲ ಸೀಳಿ ಹೋಗಾಕತ್ತಾವ.
ಹಾ ಸೀಳ್ತಾವ್ರಿ. ನೀವೆಲ್ಲಿ ಬರೇ ತಳ ಅಟ್ಟೆ ನೋಡ್ರಿ ಗಟ್ಟಿ ಇದ್ದಿದ ಮ್ಯಾಲ ಕಂಟ ಸೀಳ್ತಾವ ಆಕಿನು.
ಹಾ ಹಿಂಗ ಮಾಡಿ ಎರಡು ಕೊಡ ತರಿಸಿದಿ, ಅವನ ನಾವು ಸುದ್ದು ಉಳಿಲಿಲ್ಲ. ಹೋಗ ಅಲೆ,
ಏ ಹೋಗ್ರಿ ಹೋಗ್ರಿ. ಈಗ ಆಕಿ ಬಂದಾಳ ನನ್ನ ಕೊಡ ಆಕಿನ ತೋತಿರ್ಲ.
ಆಗ ಅಲೆ.
ಹಾ ಇನ್ನೊಮ್ಮೆ ಒದ್ರಾಕತ್ತೀರಿ ನೀವು ನನಗ. ಮಾರ್ ಮಗಳ ಈ ಊರಾಗ ಎಷ್ಟ್ ದಿನ ಕೊಡ ಮಾರ್ತೀನಿ ನೋಡ್ತೀನ. ಏ ಪ್ಲಾಸ್ಟಿಕ್ ಲೈಲ್ಯಾಂಡ್ ಕೊಡಾರಿ.
ಇಳಿಸಲ್ಲ ಕೊಡ್ಗೊಳ್ಳ. ಏ ಪಾಪ.
ಬರ್ರಿ, ಯಾವ ಕೊಡ್ಲಿ?
ಆ ಯಾರಿಗೆ?
ಏಸ್ ಕೊಡ ಕೊಡ್ಲಿ ನಿಮಗ?
ಅಯ್ಯಯ್ಯ, ಕೊಡ ಅದಾವ ನನ್ನ ಹತ್ರ.
ಮತ್ತ
ಸುಮ್ಮ ನನ್ನ ಮಗಂದ ಕಿರಿಕಿರಿ ಬಾಳ ಆಗಿತ್ತು, ಅವ ಹೋಗ್ಲಿ ಹೆಚ್ಚು ಕಡೆ ಅಂತೇಳಿ ನಿನ್ನ ಕರ್ದೀನಿ.
ಮತ್ ಇಟ್ಟತ್ತೇನ ಟೈಮ್ ಪಾಸ್ ಮಾಡ್ದೆ ನನ್ ಜೋಡಿ?
ಟೈಮ್ ಪಾಸ್ ಅನ್ನಕ್ಕೆ ತಿಳ್ಕೊಬೇಕು. ಬಾ ಒಳಗ ನೀರ್ ಕುಡಿಯಾಕ.
ಎದಕ್ಕ? ಯಾಕ ಹೊರ ತಂದ್ಕೊಟ್ರು ಕುಡಂಗಿಲ್ಲನ?
ಬಾಳ ತಪ್ಪು ತಿಳ್ಕೊಳಕ್ ಬಿಡಾನಿ. ಮನ್ಯಾಗ ನಾನು ಹೇಳ್ತಿಲ್ಲ, ಅದಕ್ಕೆ ನೀನು ಒಳಗ್ ಕರ್ದಿನಿ, ಕುಡಿದು ಹೋಗ್ಲಿ ನೀರ್ ಅಂತೇಳಿ. ಬಾ.
ಏ ಕಸ್ಬರ್ಗಿ, ಏನ್ ತಿಳ್ಕೊಂಡಿ ಕೊಡ ಮಾರಾರಂದ್ರ? ಊರ್ ಬಿಟ್ಟು ಊರಿಗ್ ಬರ್ತಾರಂದ್ರ ಅವ್ರೇನು ಎಲ್ಲಾ ಬಿಟ್ ನಿಂತಿರಲ್ಲ. ಹಾ, ಇದೇ ಕರ್ದಿದಿ, ಇನ್ನೊಂದ್ಸಲಿ ಕರ್ದಿತ್ತಿ ಎಲ್ಲಾ ಕೊಡ ಬಿಚ್ಚಿ ಬಡಗಿ ತಗೊಂಡ ನಿನ್ನ ಕೊರನೆ. ಕೊಡಾರಿ ಕೊಡ,
ವಾದ್ಲಿಲ್ಲೋ ಮಾರಾಯ. ಯವ್ವಾ, ಈಕಿನ್ನ ಏನೋ ತಿಳಿದಿದ್ನ್ಯಾ, ಕೊಡ ಮಾರಕಿ ಹಂಗಾರ ಇರ್ಬೇಕಂತ ನಾ ತಿಳಿದೀನಿ. ಈಕಿ ಬಡಗಿ ತಗೊಂಡು ಚುಚ್ಚಕ್ಕೆ ಹೋದಾಳ. ಏ ಈಕಿ ಸಾವಾಸ ಬ್ಯಾಡಪ್ಪ, ಏನಿದ್ರು ಅವನ ಅದನಲ್ಲ ಉಂಗುರ್ಗುದ್ಲ, ಅವನ ಕೊಡ ಮಾರಾಕಂದ್ರ ಅವನ್ನ ಬರ್ಲಿ ಇನ್ನೊಮ್ಮೆ ಅವನ ಹತ್ರನ ತಗೊಂತೀನಿ. ಕೆಣಕ್ ಬ್ಯಾಡ್ರಪ್ಪ, ಕೊಡ ಮಾರೋರು ಹಗುರ್ ಇರಂಗಿಲ್ಲ. ಹಾ.
ಕೊಡಾರಿ ಕೊಡ, ಪ್ಲಾಸ್ಟಿಕ್ ಲೈನರ್ ಕೊಡ, ಕೊಡಾರಿ ಕೊಡ,
ಅಲ್ಲ ಅಲ್ಲ ಕೊಡ ಮಾರಕ್ಕೆ ಬಂದಾಳ ಮನ್ಯಾಗ. ನಾನು ಹೇಳ್ತಂದು ಬಯಲ್ತಿತ್ತು ಕೊಡ ಇಲ್ಲ ಅಂತ ಹೇಳಿ. ಸುಮ್ಮ ಇಲ್ಲೇ ಒಂದ್ ನಾಲ್ಕು ಕೊಡ ತೊಗೊಂಡ್ ಮನಿಗೆ ಹೋಗ್ಲೇನ?
ಕೊಡಾರಿ ಕೊಡ.
ಅಕ್ಕ ಅಕ್ಕ ಎಟ್ಕೊಂಡ್ ಕೊಡ?
50 ರೂಪಾಯಿಗೆ ಒಂದ್ರಿ, 90 ರೂಪಾಯಿಗೆ ಜೋಡಿರಿ.
ಹ್ಮ್. ಯಾಕ 50 ರೂಪಾಯಿಗೆ ಒಂದ್ ಅಂದಿ? ಏನ್ ಹಿಂದಿಂದ ಕೊಡ್ದ ಏನ್ ಮುಂದಿಂದ ಕೊಡ್ದ?
ನೋಡ್ತಮ್ಮ, ಹಿಂದಿಂದರೆ ತಗೋ ಮುಂದಿಂದರೆ ತಗೋ, ಎರಡು ಕೊಡ ನನ್ನುವೆ.
ಮೊನ್ನೆ ಒಬ್ಬನ ಬಲ್ಲಿ ಯಾರು ಕೊಡ ತಂದೇನಕ, ತಾಳಾನೇ ಸೋರ್ಲತ್ತೇವ.
ತಳ ಸೋರ್ಲತ್ತಾವು.
ಹ್ಮ್.
ಹಿಂದಿನ್ ತಗೊಂಡಿಯ ಮುಂದಿನ್ ತಗೊಂಡಿಯ?
ಅವ ತೆಗೆದು ಕೊಟ್ಟೆಕ, ಏನ್ ಹಿಂದಿಂದ ಕೊಟ್ಟು ಏನ್ ಮುಂದಿಂದ ಕೊಟ್ಟು ನನ್ಗ ನೆನಪಿಲ್ಲ. ಹೊತ್ತು ಬೇರೆ ಮುಳುಗ್ಲಾಕ್ ಬಂದಿತ್ತು.
ಸೋರ ಆತಿತ್ತಂದ್ರ ಅದು ಹಿಂದಿಂದ ಆಗಿರ್ತೈತೆ. ಎಟ್ ಕೊಡ್ಲಿ ಕೊಡ?
ಒಂದ್ ಎರಡು ಕೊಡಕ.
ಎರಡ ಬಾಬಾ ನಡಿ, ಅಲ್ಲಿ ಕೊಡ್ತೀನಿ, ಅಲ್ಲಿ ಬೀಚ್ ಕೊಡ್ತೀನಿ ಬಾ.
ಹ್ಮ್. ಅಲ್ಲೇ ಕೊಡ್ತಿ?
ಕೊಡಾರಿ ಕೊಡ,
ಯಾಕ ನಮ್ಮ ಮನಿ ಭಾಳ ಸಂಧ್ಯಾಗದ, ಇಲ್ಲೇ ಕೊಟ್ಬಿಡು ಎರಡು ಕೊಡ.
ತೋಯಪ್ಪ, ಎಂತದ್ ಬೇಕು ತೋ.
ಹಿಂದಿಂದ ಒಂದು ಮುಂದಿಂದ ಒಂದು ತಗೋತೀನಿ.
ಹಾ, ಇದು ಇರ್ಲೇನ?
ಹಾ, ಅದೇ ಕುಡಕ.
ಬರೋಬರ ಐತಿಲ್ಲ? ಎಷ್ಟ್ ಬಡದ್ ನೋಡ್ತಾನ ನೋಡಿ.
ಹೋಗ ನೀರ್ ಹಾಕ್ಯ ನೋಡ್ಲಿಕ.
ಹಾ
ಯಾಕ ಬರೋಬರ್ನೇ ಆಯ್ತು.
ಬರೋಬರಿನೇ ಆಯ್ತು.
ಹಾ,
ಎರಡು ಮುಂದಿನ ತಗೊಂಡಿದ್ರ 10 ರೂಪಾಯಿ ಕಡಿಮೆ ಆತಿತ್ತು. ಹಿಂದಿನ ಒಂದ್ ತಗೊಂಡಿಲ್ಲ, ಅದಕ್ಕೆ ಒಂದ್ ಸ್ವಲ್ಪ ರೇಟ್ ಜಾಸ್ತಿ ಐತಿ.
ಹಿಂದಿನ ಜಾಸ್ತಿ ಅದ.
ಹ್ಮ್ ಹ್ಮ್
ಆಯ್ತು ಹೇಳಕ.
ಕೊಡಾರಿ ಕೊಡ, ಪ್ಲಾಸ್ಟಿಕ್ ಲೈಲನ್ ಕೊಡ, ಕೊಡಾರಿ ಕೊಡ.
ಪ್ಲಾಸ್ಟಿಕ್ ಲೈಲ್ಯಾಂಡ್. ಮತ್ತ ನಾನು ನೋಡಿ ಒದರ್ಕೋತ ಬರ್ತಿ. ಮುಗಿಸ್ಕೊಂಡು ಎನ್ನಿಂದ ಊರೆಲ್ಲ ತಿರುಗಾಡಿ ಹಾಕದಿಲ್ಲ ನನ್ನ ಬಾಯಾಗ ಮಣ್ಣ. ಮುಂದಿನ ಊರಾಗ ನೋಡ್ಕೋತೀನಿ ನಿನಗ, ಈಗಿಲ್ಲ.
ಏ ಹೋಗ ಹೋಗ, ನಿನ್ನಂತವ್ನ ಎಷ್ಟ್ ಮಂದಿನ್ ನೋಡಿಲ್ಲ, ದಿನ ಒಂದ್ ಊರ್ ತಿರ್ಗಾಡ್ತೀನ. ನಡಿ ನಡೆ.
ಹಾ, ನಾ ಒಂದೇ ಊರಾಗಿರ್ತೀನಿ ನಾನು. ಹೋಗ.
ಕೊಡಾರಿ ಕೊಡ,
ಇನ್ನೇಮ್ ಸಿಗು ಮಗಳನಿ ಕೊಡ ತಗೊಂಡ್ ಹೇಳ್ತೀನಿ ಅವಾಗ ನಿನಗ.
ಪ್ಲಾಸ್ಟಿಕ್ ಲೈಲನ್ ಕೊಡ.